ಶಾಸಕರು ಬಂದು 7 ವರ್ಷ ಆಗೈತೆ. ಹಿಂದೆಗಡೆಯವರು ಮಾಡಕ್ ಆಗಿಲ್ಲ. ಅವ್ರು ಮಾಡಕ್ಕಾಗ್ದೋದ್ನ MLA ಅವರು ಮಾಡ್ತಾ ಇದ್ದಾರೆ. ಆಕ್ಚುಲಿ 1000 ಕೋಟಿ ತರೋದೇನ್ ತಮಾಷೆನಾ ಸರ್? ಆ ಲಿಂಕ್ ಕೆನಾಲ್ ಮುಖಾಂತರ ತತ್ತಾ ಇರೋದು ಉದ್ದೇಶ ಜನಗಳು ತಿಳಿಸ್ಬೇಕು ಅಂತ ಅಂದ್ರೆ, ನೀರ್ನ ಎಲ್ಲಾರು ಅಲ್ಲಲ್ಲೇ ಮಧ್ಯ ಮಧ್ಯದಲ್ಲಿ ಒಡೆದು ಬಳಸ್ಕೊಂಡ್ಬಿಡೋರು. ನಾವು ಕೇಳ್ತಾರೆ ಕುಣಿಗಲ್ಗೆ 10 ವರ್ಷದಿಂದ. ಮೊನ್ನೆ ನಾನು ಒಂದ್ಸತಿ ವಿಕಾಸಸೌಧದಲ್ಲಿ ಮೀಟಿಂಗ್ ಆದ್ರೆ ನಾನು ಅಲ್ಲಿ ಅದಕ್ಕೆ ಹೋಗಿದ್ದೆ. ಅಲ್ಲಿ ಅಂಕಿಅಂಶ ಕೊಟ್ರು. ನಮಗ್ ಬಂದಿರೋದು ಎಷ್ಟು ಗೊತ್ತಾ? ಕಾಲು ಭಾಗನೂ ಬಂದಿಲ್ಲ ಕುಣಿಗಲ್ ತಾಲೂಕಿಗೆ. ನಾವು ಕೈ ಮುಗಿದು ಕುಣಿಗಲ್ ತಾಲೂಕು ಬಿಜೆಪಿ, JDS ಲೀಡರ್ಗಳನ್ನ ಕೇಳ್ಕೊಳ್ಳೋದೇನಂದ್ರೆ, ರಾಜಕೀಯ ಬಿಡಿ, ನಮ್ಮ ಕುಣಿಗಲ್ ತಾಲೂಕಿಗೆ ಒಳ್ಳೇದನ್ನ ಬಯಸಿ. ನೀವು ಜನ ಆಶೀರ್ವಾದ ಮಾಡ್ರೆ ನೀವು MLAಗಳಾಗಿ. ಇವ್ರು ಯಾಕೆ ಆಶೀರ್ವಾದ ಕೊಡ್ತಾರೆ ಜನ ಅಂತಂದ್ರೆ, ಅಭಿವೃದ್ಧಿ ಮಾಡ್ತಾವ್ರೆ ಅನ್ನೋದನ್ನ ಹೊಟ್ಟೆ ಕಿಚ್ಚಿಂದ ಶಾಸಕರ ಬಗ್ಗೆ ಕೆಟ್ಟ ಅಭಿಪ್ರಾಯ ಮೂಡ್ಸಕ್ ಹೋಗ್ತಾ ಇದ್ದಾರೆ. ಅದರಿಂದ ಶಾಸಕರು 34 ಪಂಚಾಯತ್ಗಳು ಹೋಗಿ ಜನಕ್ಕೆ ಅರಿವು ಮೂಡಿಸ್ತಾ ಇದ್ದಾರೆ. ಆ ಮುಖಾಂತರ ಜನಗಳಿಗೆ ಗೊತ್ತಾಗುತ್ತೆ. ಇವಾಗ ನಮ್ದು ಡ್ರೈ ಲ್ಯಾಂಡ್ ರೀ, ನಾವು ಬಾರ್ಡರ್ ಇದ್ದೀವಿ. ತುಮಕೂರವ್ರು ಅಲ್ಲೇ ಬಿಟ್ಕೊಂಡ್ಬಿಡ್ತಾರೆ ನೀರ್ನ. ನಮ್ದು ಲಿಂಕ್ ಕೆನಾಲ್ ಅವ್ರು ತಗೊಂಡ್ಬರ್ತೀವಿ, ಆಕಾಶ ತಗೊಂಡ್ ಹೋಗ್ತೀವಿ. ನಾವು ಕೇಳ್ತಾರೆ 3 TMC ನೀರು, ನಾವ್ ಹೆಂಗಾರು ತಗೊಂಡ್ ಹೋಗ್ತೀವಿ. ನಮ್ ಶಕ್ತಿ ಇದೆ, ಸರ್ಕಾರ ಇದೆ, ನಾವು ಪೈಪ್ ಲೈನ್ ಮಾಡ್ಕೊಂಡ್ ಬರೋ ಕೆಪಾಸಿಟಿ ಇದೆ, ಮಾಡ್ಸ್ಕೊಂಡು ಹೋಗ್ತಾ ಇದೀವಿ. ನಾವ್ ನಿಮ್ ನೀರ್ ಕೇಳ್ತಾ ಇಲ್ಲ. ತುಮಕೂರು ನಮ್ ತಾಲೂಕು, ನಮ್ ಡಿಸ್ಟಿಕ್, ಅವ್ರು ನೀರ್ ನಮಗ್ ಕೊಡೋದ್ ಬೇಡ. 3 TMC ನೀರು ಬಂದ್ಮೇಲೆ ಅವ್ರು ಬಂದ್ ಮಾಡ್ಕೊಳ್ಳಿ, ನಾವ್ ಅದಕ್ಕೇನು ನಮ್ದು ನಕಾರ ಇಲ್ಲ. ರಾಮನಗರ ಮಾಗಡಿ ಬಿಡ್ತೀವಿ ಅಂತ ಹೇಳ್ತಾರೆ. ರಾಮನಗರ ಮಾಗಡಿಗೆ DK Suresh ಅಣ್ಣ ಇದಾರೆ, ಏತ ನೀರಾವರಿ ಇವಾಗ ಅಲರ್ಟ್ ಮಾಡ್ತಿದ್ದಾರೆ. ನಮ್ಗ್ ಬಂದ್ಮೇಲೆ ನಮ್ಮ ಹೊಟ್ಟೆ ತುಂಬಲ್ರಿ, ಬೇರೆಯವ್ರು ಕೊಡಂಕಂಡ್ರಿ. ಅದಲ್ದೆ ಇವಾಗ ತಮಿಳ್ನಾಡು ಬಿಟ್ಬಿಡ್ತಾರೆ, ಅಲ್ಲಿ ಅಡ್ಡ ಹಾಕಿ ಇವಾಗ ನಿಮ್ ತಾಕತ್ತಿಲ್ವಾ? ತಗೊಂಬನ್ನಿ ನೀರ್ನ. ಹಾಕ್ಬಿಟ್ಬಿಟ್ಟು ರಾಜಕೀಯಕ್ಕೋಸ್ಕರ ನೀವು ನೋಡಿದೆ, ನಿಮ್ದು ಸ್ಟೇಟ್ಮೆಂಟ್ ನೋಡಿದೆ. ನಾನು JDS ಅಲ್ಲಿ ಬಂದು ಕಾಂಗ್ರೆಸ್ ಬಂದು ಯಾಕೆ ಬಂದೆ ಅಂದ್ರೆ, ರಂಗನಾಥ್ ಅವರ ಒಳ್ಳೆ ಅಭಿವೃದ್ಧಿ ಕೆಲಸ ನೋಡಿ. ಏ, ನಮ್ಮೂರಲ್ಲಿ 2.5 ಕೋಟಿ ಕೆಲಸ ಮಾಡ್ತೀನಿ ಶಾಸಕರಿಂದ. ಎಲ್ಲಿ ನಮ್ಮೂರ ರೋಡ್ ಓಡಾಡಕ್ ಆಗ್ತಿದ್ದೇನ್ರಿ? ನಾನು ಒಬ್ಬ ಮೆಂಬರ್ ಆಗಿ ಹೇಳ್ತೀನಿ, ಇಂಥ MLA ಬರ್ಬೇಕಾದ್ರೆ ನಾವು ಪುಣ್ಯ ಮಾಡಿದೋ. ಯಾರ ಮೇಲೆ ಕೇಸ್ ಹಾಕ್ಸಲ್ಲ MLA ಅವರು, ಯಾರ ಮೇಲೆ ದಬ್ಬಾಳಿಕೆ ಮಾಡ್ಸಲ್ಲ. ನಾನ್ ನೋಡಿದೀನಿ, ಫಸ್ಟ್ ಎಷ್ಟು ಕೇಸ್ ಹಾಕ್ಸ್ತಿರು, ಏನ್ ಮಾಡ್ತಾರೆ ನನಗೂ ಗೊತ್ತಿದೆ. ಹಿಂದೆ ರಂಗನಾಥ್ ಅವ್ರು ತಿರ್ಗಾ ಮತ್ತೆ MLA ಆಗ್ತಾರೆ, ಅವ್ರು ನಿಮ್ ತಿರ್ಗ ಮನೆ ಕಡೆ ಕಳಿಸ್ತಾರೆ. ಇದು 2022 ತಿರ್ಗಾ ಬರುತ್ತೆ, ನಮ್ದೇ ಸರ್ಕಾರನೂ ಇರುತ್ತೆ. ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೀವು ಸಪೋರ್ಟ್ ಮಾಡಿ, ಜನ ನಿಮ್ನ ಇಷ್ಟಪಡ್ತಾರೆ. ನೀವು ಸಪೋರ್ಟ್ ಮಾಡಿದವ್ರು ಯಾರು ಇಷ್ಟಪಡ್ತಾರೆ? ಜನಗಳಿಗೆಲ್ಲ ಬುದ್ಧಿವಂತರಿದ್ದಾರೆ, ಯಾರು ದಡ್ರಿಲ್ಲ. ಹಂಗ ಇದು ಇಷ್ಟು ಮಾತ್ರ ಹೇಳ್ತೀನಿ. ಮುಂದಿನ ದಿನಗಳು ನಮ್ಮ ತಾಲೂಕು ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.